ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಿಗೆ ಸೆರಗೊಡ್ಡಿ ಬೇಡುವೆ, ದೇವನಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆಯನ್ನೊಡೆಯನ ಹಾಡುವೆ, ಬೇಡಿದೊಡೆಯನ್ನೊಡೆಯನ ಬೇಡುವೆ, ಒಡೆಯನ ಬೇಡುವೆ. ಶರಣು ಶರಣಾರ್ಥಿ.
ಅಯ್ಯ ನೀನು ತನು ಕರಗದವರಲ್ಲಿ ಕುಂತವನೊಲ್ಲೆಯ್ಯ ನೀನು ಮನ ಕರಗದವರಲ್ಲಿ.
ಬಸವರಾಜ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಯಾವುದೇ ಒಂದು ಕೆಲಸನ ಶುರು ಮಾಡಿ ಅದನ್ನ ಮುಂದುವರಿಸ್ಕೊಂಡು ಹೋಗುವಾಗ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಈಗಾಗಲೇ ಅವರು ಏಳು ವರ್ಷಗಳ ಕಾಲ ಈ ಒಂದು ಎಂಟರ್ಪ್ರೈಸಸ್ನ ರನ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಈಗ ಒಂದು ಹೊಸ ಆಫೀಸ್ನ ಇನಾಗ್ರೇಟ್ ಮಾಡಿಸ್ಕೊಂಡು, ಈಗಾಗಲೇ ಅವ್ರು ಹೇಳಿದಾಗೆ ಇನ್ನು ಮುಂದೆ ದೊಡ್ಡದಾಗಿ ಕೆಲಸ ಮಾಡೋ ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊತಾ ಇದ್ದಾರೆ. ಇವತ್ತಿನ ಪ್ರಪಂಚದಲ್ಲಿ ವಿಜ್ಞಾನ ತಂತ್ರಜ್ಞಾನ ಎಷ್ಟು ವೇಗವಾಗಿ ಹಾಗೂ ಶೀಘ್ರವಾಗಿ ಬದಲಾವಣೆ ಆಗ್ತಾ ಇದೆ ಅಂದರೆ, ಮನುಷ್ಯನಿಗೆ ತಾನು ತನ್ನ ಜೀವನದಲ್ಲಿ ಈ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಮುಂದೆ ಹೋಗಬೇಕಾದ್ರೆ ಏನೆಲ್ಲ ತೊಂದರೆಗಳು ಬರುತ್ತೆ, ಆ ತೊಂದರೆಗಳಿಗೆ ಒಂದು ರೀತಿನಲ್ಲಿ ಯಾವುದಾದ್ರೂ ಒಂದು ಸೇಫ್ಟಿ ಇದೆಯಾ ಅಂತಂದರೆ ಅದೇನು ಅಂತ ಯೋಚನೆ ಮಾಡಿದಾಗ ಎಲ್ರಿಗೂ ಅನ್ಸೋದು, ನಮ್ಮ ಹತ್ರ ಒಂದು ಸ್ವಲ್ಪ ಹಣ ಇದ್ದರೆ ಆ ಹಣದಿಂದ ನಮಗೆ ಬರೋ ಸಮಸ್ಯೆಗಳಿಗೆ ಒಂದು ರೀತಿಯಲ್ಲಿ ಪರಿಹಾರ ಕಂಡುಹಿಡ್ಕೋಬೋದು ಅಂತ. ಈ ರೀತಿ ಒಂದು ಹಣವನ್ನು ಯಾವ ರೀತಿ ನಾವು ನಮ್ಮ ಮುಂದಿನ ಜೀವನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಬೆಳೆಸ್ಕೋಬೇಕು ಅಥವಾ ಉಳಿಸ್ಕೋಬೇಕು ಅಂತ ನೋಡಿದಾಗ, ಈ ರೀತಿಯ ಒಂದು ವಿಶ್ವಗುರು ಎಂಟರ್ಪ್ರೈಸಸ್ನವ್ರು ಏನೋ ಬೇರೆ ಬೇರೆ ಪ್ರಾವಿಷನ್ಸ್ ಇದೆ, ಸರ್ಕಾರದ ಹಾಗೂ ಹಣಕಾಸು ವ್ಯವಹಾರದ ಬೇರೆ ಬೇರೆ ಮೂಲಕ ಕೆಲಸಗಳ ಮೂಲಕ ತಮ್ಮನ್ನು ತಾವು ಉಳಿಸ್ಕೋಬೋದು ಅಂತ ನೋಡುವಾಗ ಈ ರೀತಿಯ ಎಂಟರ್ಪ್ರೈಸಸ್ದು ಉಪಯೋಗ ನಿಜವಾಗ್ಲೂ ಗೊತ್ತಾಗುತ್ತೆ. ಎಷ್ಟೋ ಸರಿ ನಾವೇನಾದ್ರು ಮಾಡಬೇಕಾದಾಗ ಈಗ ಅವ್ರು ಹೇಳ್ದಂಗೆ ಇವತ್ತಿನ ಬದಲಾವಣೆ, ಸಾಮಾಜಿಕ ಬದಲಾವಣೆ ಯಾವ ರೀತಿ ಆಗ್ತಾ ಇದೆ ಅಂದರೆ, ಮನುಷ್ಯ ಒಬ್ರಿಗೊಬ್ರು ಮಾತಾಡೋದಕ್ಕಿಂತ ಒಂದು ನಮ್ಮ ಕೈಲಿರೋ ಮೊಬೈಲ್ ಮೂಲಕನೇ ಇಡೀ ಪ್ರಪಂಚ ನೋಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಇದು ಎಷ್ಟರ ಮಟ್ಟಿಗೆ ಆಗೋಗಿದೆ ಅಂದರೆ, ಪಕ್ಕ ಪಕ್ಕದಲ್ಲಿ ಕೂತ್ಕೊಂಡಿದ್ರು ಅಥವಾ ಒಂದೇ ಟೇಬಲ್ ಮೇಲೆ ಊಟ ಮಾಡೋಕೆ ಕೂತ್ಕೊಂಡಾಗಿದ್ದಾಗ್ಲೂ ಹೋಟೆಲ್ಗಳಲ್ಲಿ ಎಲ್ಲ ಹೋದಾಗಲೂ ಕೂಡ ನಾವು ನಮ್ಮ ಮೊಬೈಲ್ ಜೊತೆ ಮಾತಾಡ್ತಿರ್ತೇವೆ ಹೊರತು ನಮ್ಮ ಸುತ್ತಮುತ್ತಲು ಇರೋರ ಜೊತೆ ಮಾಡಲ್ಲ. ಇದು ಯಾಕೆ ಹೀಗಾಗ್ತಿದೆ ಅಂತ ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಾ ಹೋದರೆ, ಈಗ ಮುಂಚೆ ನಿಮಗೂ ಎಲ್ಲನೂ ಗೊತ್ತು, ಮುಂಚೆ ನಮ್ಮ ಮನೆಗಳಲ್ಲಿ ಏನಾದ್ರು ಒಂದು ಒಳ್ಳೆಯ ಸಂದರ್ಭ ಆದಾಗ, ಒಂದು ಅಥವಾ ಮಗು ಹುಟ್ಟಿದಾಗ, ಏನಾದ್ರು ಒಂದು ಶುಭ ಸಂದರ್ಭ ಆದಾಗ ನಾವು ನಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ವಿಷಯ ತಿಳಿಸ್ಬೇಕು ಅಂದರೆ ಸೆಂಟ್ರಲ್ ಟೆಲಿಗ್ರಾಫ್ ಆಫೀಸ್ಗೆ ಹೋಗ್ಬಿಟ್ಟು ಒಂದು person to person call book ಮಾಡಿ ಗಂಟೆಗಟ್ಟಲೆ ವೇಟ್ ಮಾಡಬೇಕು. ಅದೃಷ್ಟ ಇದ್ದರೆ ಕನೆಕ್ಷನ್ ಸಿಗೋದು. ಆದ್ರೆ ಇದೆಲ್ಲ ಬದಲಾವಣೆ ಹೇಗಾಯಿತು? ಇವತ್ತು ಬಾಹ್ಯಾಕಾಶದಲ್ಲಿ ಉಪಗ್ರಹಗಳ ಮೂಲಕ ಇಡೀ ಪ್ರಪಂಚವನ್ನು ಜೋಡಿಸೋದಕ್ಕೆ, ಈ ಮಾಹಿತಿಯನ್ನು ಕಳಿಸಿ ತಗೊಳ್ಳೋದಕ್ಕೆ ಈ ರೀತಿ ಬೆಳೀತಾ ಬೆಳೀತಾ ಇವತ್ತು ಎಷ್ಟು ಶೀಘ್ರವಾಗಿ ಕೆಲಸ ನಡೀತಾ ಇದೆ ಅಂದರೆ, ನಮ್ಮ ಕೈಲಿರ್ತಕ್ಕಂಥ ಒಂದು ಸಣ್ಣ ಗ್ಯಾಡ್ಜೆಟ್ ಮೂಲಕ ಇಡೀ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಈ ಕ್ಷಣದಲ್ಲಿ ನಾವು ನೋಡ್ಬೋದು. ಅಂದರೆ ಇದು ಒಂದು ರೀತಿಯಲ್ಲಿ ಮುಂದುವರಿತಾ ಇದೆ. ಆದರೆ ಇದೇ ಇನ್ನೊಂದು ರೀತಿಯಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ತೊಂದರೆಗಳಿಗೂ ಕೂಡ ಕಾರಣ ಆಗ್ತಿದೆ. ಯಾಕೆಂದರೆ ಸಾಮಾನ್ಯವಾಗಿ ನೋಡಿದಾಗ ಮನುಷ್ಯ ತನ್ನ ಸುತ್ತಮುತ್ತಲಿನ ಬದಲಾವಣೆಗೆ ತನ್ನನ್ನು ತಾನು ಅಳವಡಿಸ್ಕೋಬೇಕಾದ್ರೆ ಒಂದು ಪ್ರಯತ್ನ ಮಾಡ್ತಾನೆ. ಆದರೆ ಮನುಷ್ಯನಿಗೆ ನಾರ್ಮಲ್ ಆಗಿ ಬದಲಾವಣೆ ಅಷ್ಟು ಇಷ್ಟ ಇರಲ್ಲ. ಚೇಂಜ್, ಹಿ ಅಬಾರ್ಸ್ ಚೇಂಜ್. ಆದರೆ ಅದು ಅವಶ್ಯಕತೆ ಇದ್ದಾಗ ತನ್ನನ್ನು ತಾನು ಆ ಬದಲಾವಣೆಗೆ ತೊಡಗಿಸ್ಕೊಂಡು ಅದಕ್ಕೆ ಅಡಾಪ್ಟ್ ಆಗಿ ತನ್ನ ಜೀವನ ಮುಂದುವರಿಸಬೇಕು ಅಂತ ಯೋಚನೆ ಮಾಡೋ ಹೊತ್ತಿಗೆ ಮತ್ತೊಂದು ಬದಲಾವಣೆ ಆಗಿರುತ್ತೆ. ಈ ರೀತಿಯ ಬದಲಾವಣೆಗಳು ತುಂಬ ಶೀಘ್ರವಾಗಿ ಆಗ್ತಾ ಇರೋದ್ರಿಂದ ನಮ್ಮ ಜೀವನದ ಸಮಸ್ಯೆಗಳು ಕೂಡ ಹೆಚ್ಚುತ್ತಾ ಇದೆ. ಈ ಸಮಸ್ಯೆಗಳಿಗೆ ಒಂದು ರೀತಿನಲ್ಲಿ ಪರಿಹಾರ ಕಂಡುಹಿಡ್ಕೋಬೇಕು ಅಂದರೆ ಒಂದು ನಮ್ಮ ಹತ್ರ ಒಂದು ಸ್ಟ್ರಾಂಗ್ ಬೇಸ್ ಇರಬೇಕು. ಆ ಬೇಸಲ್ಲಿ ಜ್ಞಾನದ ಜೊತೆಗೆ ಹಣನೂ ಒಂದು ರೀತಿನಲ್ಲಿ ತುಂಬ ಇಂಪಾರ್ಟೆಂಟು. ಆ ಹಣವನ್ನು ಆ ರೀತಿ ನಮ್ಮ ಒಂದು ಸೇಫ್ಟಿಗೋಸ್ಕರ ಇಟ್ಕೋಬೇಕಾದ್ರೆ ಈ ರೀತಿಯ ಒಂದು ಎಂಟರ್ಪ್ರೈಸ್ಗಳ ಮೂಲಕ ಅವರು ಜನಗಳಿಗೆ ಒಂದು ಸ್ಪಂದಿಸಿ ಅವರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡೋ ರೀತಿಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯ ವಿಷಯಗಳನ್ನ, ಮಾಹಿತಿಗಳನ್ನ ತಿಳಿಸ್ಕೊಟ್ಟು ಜನಗಳಿಗೆ ಒಂದು ರೀತಿಯಲ್ಲಿ ಉಪಯೋಗ ಆಗುವಂಥ ಕೆಲಸ ಮಾಡಕ್ಕೆ ಶುರು ಮಾಡ್ತಾ ಇದ್ದಾರೆ. ಈಗಾಗಲೇ ಏಳು ವರ್ಷದಿಂದ ಮಾಡ್ತಿದ್ದಾರೆ.
ವರ್ಕ್ ಮಾಡ್ತಿದ್ದೆ. ನನಗೆ ಪ್ರತಿ ತಿಂಗಳು ನಲವತ್ತೆರಡು ಸಾವಿರ ರೂಪಾಯಿ ಸಂಬಳ ಕೊಡೋರು ಆ ಕಂಪ್ನಿ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂಬತ್ತುವರೆಗೆ ಆಫೀಸಲ್ಲಿ ಇರಬೇಕಾಗಿತ್ತು. ಸಾಯಂಕಾಲ ಬರೋ ಟೈಮು ಗೊತ್ತಿರಲಿಲ್ಲ. Most probably nine o'clock ಆಗೋದು, ಸಮ್ಟೈಮ್ಸ್ ನೈನ್ ತರ್ಟಿ ಆಗೋದು. ಎಲ್ಲ ಒಂದು ಕಡೆ ನಾವು ಎಲ್ಲದನ್ನೂ ಕೂಡ ವರ್ಕಿಂಗ್ಗೆ ಮೀಸಲಿಟ್ಬಿಟ್ಟು ಅಥವಾ ಇವತ್ತಿನ ಕಾರ್ಪೊರೇಟ್ ಜಗತ್ತು ಆ ರೀತಿ ವರ್ಕ್ ಮಾಡ್ತಾ ಇದೆಯಾ ಅನ್ನುವಂಥ ವಿಚಾರ ಮನದಟ್ಟಾಯಿತು. ಮನದಟ್ಟಾದಂಥ ಸಂದರ್ಭದಲ್ಲಿ ಒಂದಿನ ಹೀಗೆ ಮಳೆಗಾಲ ಬರ್ತಾ ಇತ್ತು. ಮಳೆಗಾಲದಲ್ಲಿ ಎಂ ಜಿ ರೋಡಿಂದ ಯಲಹಂಕಕ್ಕೆ ಬರಬೇಕಾಯ್ತು, ಮನೆಗೆ ಬರಬೇಕಾಗಿತ್ತು. ಭರ್ಜರಿ ಮಳೆ, ಎಂಥ ವಿಪರೀತ ಮಳೆ ಅಂದರೆ ಅವತ್ತು ಸರಿಸುಮಾರು ಏಳು ವರ್ಷಗಳ ಹಿಂದೆ. ಅವತ್ತು ನಮ್ಮ ಜೆ ಸಿ ನಗರದ ಪ್ಯಾಲೇಸ್ ಕ್ಲಬ್ ಇದೆ, ಆ ಪ್ಯಾಲೇಸ್ ಕ್ಲಬ್ ಹತ್ರ ತುಂಬ ದೊಡ್ಡ ಮಟ್ಟದ ಮಳೆ ಬಂತು. ಆ ಮಳೆ ಬಂದಾಗ ಏನಾಯಿತು ಅಂದರೆ, ಅವತ್ತು ನಾನು ನನ್ನ ವೆಹಿಕಲ್ನ ಏನು ಮಾಡಿದೆ, ಪ್ಯಾಲೇಸ್ ಕ್ಲಬ್ಬಲ್ಲಿ ಪಾರ್ಕ್ ಮಾಡಿದೆ. ಪಾರ್ಕ್ ಮಾಡಿ ಒಂದು ಕ್ಯಾಬನ್ನು ಬುಕ್ ಮಾಡಿಕೊಂಡು ನಮ್ಮ ಮನೆಗೆ ರೀಚ್ ಆಗಿದ್ದು ಮಧ್ಯರಾತ್ರಿ ಮೂರು ಗಂಟೆಗೆ.
Bluetooth mode.
ನನಗೆ ಬಂದು ಅನಿಸ್ತು, ಏನಪ್ಪ ಇಷ್ಟೊಂದು ವರ್ಕ್ ಮಾಡ್ಬೇಕು, ಅವಶ್ಯಕತೆ ಇದೆಯಾ, ಅಥವಾ ನಾವೇನು ಲೈಫನ್ನು ಲೀಡ್ ಲೀಡ್ ಮಾಡ್ಲಿಕ್ಕೆ ಅವಕಾಶವೇ ಇಲ್ಲ ಅಂತ.
Bluetooth connected.
so ಅವತ್ತು ಯಾಕೋ ಅನಿಸ್ತು, ಏನಾದರೂ ಒಂದು ಹೊಸ್ದಾಗಿ ಮಾಡಬೇಕು, ಏನಾದರೂ ಒಂದು ಮಾಡ್ಬೇಕು ಅಂತೇಳಿ ಪ್ರತಿದಿನನೂ ಎಲ್ಲ ಒಂದು ಕಡೆ ಮನಸ್ಸಿಗೆ ಚಿವುಟ್ತಾ ಇತ್ತು, ನಾನೇನೋ ಒಂದು ಕಡೆ ಏನಾದ್ರು ಒಂದು ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಅದಾದ ನಂತರ ಏನು ಮಾಡಿದೆ, ಈ ಒಂದು ವಿಶ್ವಗುರು ಎಂಟರ್ಪ್ರೈಸಸ್ ಅಂತಹ ಒಂದು Association of Mutual Funds in India ಅಂತ ಒಂದು ಅಸೋಸಿಯೇಷನ್ ಇದೆ, ಬೋರ್ಡ್ ಇದೆ. ಅವ್ರ ಮುಖಾಂತರ ಒಂದು ಪರ್ಮಿಷನ್ ಅನ್ನು, ಒಂದು ಲೈಸೆನ್ಸ್ ಅನ್ನು ತಗೊಂಡು ನಾವೇನು ಮಾಡಿದ್ವಿ, ವಿಶ್ವಗುರು ಎಂಟರ್ಪ್ರೈಸಸ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಜನರಲಿ ನಾವು ಯಾವುದೇ ಒಂದು ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದಾಗ ಸಾಕಷ್ಟು ಚಾಲೆಂಜಸ್ ಬರುತ್ತೆ. ಆ ಚಾಲೆಂಜಸ್ನ ಯಾವ ರೀತಿ ಓವರ್ಕಮ್ ಆಗಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಈ ಈ ಸಂದರ್ಭದಲ್ಲಿ. ಹಾಗಾಗಿ ನಾನು ಮೋಸ್ಟ್ಲಿ ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಪ್ರತಿನಿತ್ಯ ಅಥವಾ ಪ್ರತಿ ತ್ರೀ ಡೇಸ್ಗೆ ಒಂದ್ಸರಿ ಏನಾದರೂ ಮೆಸೇಜಸ್ ಕಳಿಸ್ತಾ ಇರ್ತೀನಿ. ಅಲ್ಲಿ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ವಿ, ಅಥವಾ ಅಲ್ಲಿ ಒಂದು ಸ್ಟಾಲ್ ಆಕ್ಟಿವಿಟಿ ಮಾಡಿದ್ವಿ, ಅಥವಾ ಇನ್ನೊಂದೇನೋ ಕಾರ್ಯಕ್ರಮ ಮಾಡಿದ್ವಿ ಅಂತ. ಅಂದರೆ ನಾವು ಮದ ಒಂದು ವೆಂಡರ್ ಮುಖಾಂತರ ಒಂದು ಆ್ಯಪನ್ನು ಖರೀದಿ ಮಾಡಿ ಅದಕ್ಕೆ ಇಯರ್ಲಿ ಇಷ್ಟ ಅಂತೇಳಿ ಮೈಂಟೆನೆನ್ಸ್ ಚಾರ್ಜಸ್ ಕೊಡಬೇಕಾಗಿತ್ತು. ಸೊ ಅದನ್ನು ತಾವೆಲ್ಲರೂ ಉಪಯೋಗಿಸಿದಿರ. ಆ ಮೈಂಟೆನೆನ್ಸ್ ಚಾರ್ಜನ್ನು ಕೊಡಬೇಕಾಗಿತ್ತು. ನಾವೇನು ಮಾಡಿದ್ವಿ, ನಮ್ಮದೇ ಯಾಕೆ ಓನಾಗಿ ಆ್ಯಪ್ ಮಾಡಬಾರ್ದು ಅಥವಾ ನಮ್ಮದೇ ಯಾಕೆ ವೆಬ್ಸೈಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಮ್ಮದೇ ಆದಂತಹ ಒಂದು ವೆಬ್ಸೈಟನ್ನು ಮಾಡಲಿಕ್ಕೆ ಇದೊಂದು ಕಾರಣ ಆಯಿತು. ಮತ್ತು ಮೂರನೇದೇನೆಂದರೆ, ನೀವು ಯಾವುದೇ ರೀತಿಯಾದಂತಹ ಫೈನಾನ್ಷಿಯಲ್ ಸರ್ವಿಸಸ್ ಕಂಪನೀಸ್ ಅಥವಾ ಬ್ಯಾಂಕ್ಸ್ ನೋಡಿ, ಮೊದಲದಿಂದಲೇ ಏನಾಗ್ತಿತ್ತು, ಮಂಗಳೂರು, ಮಣಿಪಾಲು ಅಥವಾ some extent Bengaluru most of the banks and financial institution ಅನ್ನ ಓನ್ ಮಾಡ್ತಾ ಇದ್ರು. ಇವತ್ತಿನ ದಿನಗಳಲ್ಲಿ ಬದಲಾವಣೆ ಆಗಿದೆ. ಇವತ್ತಿನ ದಿನ ಎಂಥ ಬದಲಾವಣೆ ಅಂತಂದ್ರೆ, ಕರ್ನಾಟಕದಲ್ಲಿ ಅಥವಾ ನಮ್ಮ ನಾಡಿನಲ್ಲಿ ಬಹಳ ಕಡಿಮೆ ಸಂಖ್ಯೆಗಳು ಏನು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಇರ್ತಕ್ಕಂಥದ್ದು. ಯಾಕೆ ಕಾರಣ ಅಂತಂದ್ರೆ, ಇವತ್ತೆಲ್ಲ ಒಂದ್ ಕಡೆ ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಇಂಥ ಕಡೆಯಲ್ಲಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳು ಪ್ರತಿನಿತ್ಯ ಬೆಳೀತಾ ಇದಾವೆ, ಪ್ರತಿನಿತ್ಯ ಹುಟ್ಟುತ್ತಾ ಇದಾವೆ. ಬಟ್ ನಮ್ಮಲ್ಲೇ ಏನು ಸಾಕಷ್ಟು ರಿಸೋರ್ಸ್ ಇದ್ರು, ಸಾಕಷ್ಟು ಸಂಪನ್ಮೂಲ ವ್ಯಕ್ತಿಗಳಿದ್ರು ಕೂಡ ನಮ್ಮಲ್ಲಿ ಏನೋ ಒಂದ್ ಕಡೆ ನಾವೆಲ್ಲೋ ಒಂದ್ ಕಡೆ ಸಂಕುಚಿತ ಮನೋಭಾವನೆ ಅಥವಾ ಮಾರುಕಟ್ಟೆಗೆ ಸ್ಪರ್ಧಾತ್ಮಕವಾಗಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಆಗದೆ ಇರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಏನ್ ಮಾಡ್ತೀವಿ, ಎಲ್ಲ ಒಂದ್ ಕಡೆ ಹಿಂದೆ ಹೆಜ್ಜೆ ಆಗ್ತಾ ಇದೆ. ಇದನ್ನ ಯಾವುದೇ ರೀತಿಯಾಗಿ ನಾವು ಓವರ್ಕಮ್ ಮಾಡಬೇಕು ಅನ್ನುವಂತಹ ಮನೋಭಾವನೆ ಏನಾಗಿದೆ ಇವತ್ತು ನಮ್ಮಲ್ಲಿ ಬಹಳ ಕಡಿಮೆ ಪ್ರಮಾಣದಲ್ಲಿದೆ. ಸೊ ಒಂದು ಕಾಲದಲ್ಲಿ ಏನಾಗಿತ್ತಂದ್ರೆ, ಕರ್ನಾಟಕ ಅಂತಕ್ಕಂಥದ್ದು ಪ್ರತಿ ಏನು ಕರ್ನಾಟಕ ಏನು ಕೆನರಾ ಬ್ಯಾಂಕ್ ಇತ್ತು, ಇವಾಗ ಪ್ರೆಸೆಂಟ್ಲಿ ಕೆನರಾ ಬ್ಯಾಂಕ್ ಆಗಿದೆ. ಅರ್ಲಿಯರ್ ಸಿಂಡಿಕೇಟ್ ಬ್ಯಾಂಕ್ ಇತ್ತು, ವಿಜಯ ಬ್ಯಾಂಕ್, ಅದನ್ನೆಲ್ಲ ಮರ್ಜ್ ಮಾಡಿ ಏನ್ ಮಾಡಿದ್ರು, ಈಗ ಕೆನರಾ ಬ್ಯಾಂಕ್ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಸೊ ಅದೇ ರೀತಿ N B F C, non banking financial companies ಅಂತ ಇದ್ದಾವೆ. ಅವುಗಳು ಕೂಡ ಏನಾಗ್ತಿತ್ತು, ಬಹಳಷ್ಟು ಪ್ರಮಾಣದಲ್ಲಿ ಬೆಳಿಲಿಕ್ಕೆ ಅವಕಾಶ ಆಗುತ್ತೆ. ನಾವೇ ಯಾಕೆ ಈ ತರ ಮಾಡಬಾರ್ದು, ನಾವು ಈ ತರ ಮಾಡಿ ಯಾವ ರೀತಿ ಮುನ್ನುಗ್ಗಬಾರ್ದು, ಮುಂದೆ ಅವಕಾಶಗಳಿದೆ, ಮುಂದೆ ಗುರಿ ಇದೆ, ಗುರು ಇದ್ದಾರೆ, ಸೊ ಅವ್ರನ್ನೆಲ್ಲ ಮೀರಿ ನಡಿಬೇಕನ್ನೋ ಒಂದು ಕಾರಣಕ್ಕೋಸ್ಕರ ವಿಶ್ವಗುರು ಎಂಟರ್ಪ್ರೈಸಸ್ನ ಆರಂಭ ಮಾಡಿರ್ತಕ್ಕಂಥ. ದಿನನಿತ್ಯ ಕಾಡ್ತಾ ಇರೋ ಒಂದು ಕೊರತೆ ಏನಂತಂದ್ರೆ, ಅಂದ್ರೆ ದಿನನಿತ್ಯ ಬಿಸ್ನೆಸ್ಗೆ ಚಾಲೆಂಜ್ ಬರ್ತಕ್ಕಂಥದ್ರೆ ಆನ್ಲೈನ್. ನಾವೆಲ್ಲರೂ ಕೂಡ ಇವತ್ತು ಆನ್ಲೈನ್ ಯುಗದಲ್ಲಿದ್ದೀವಿ. ಮೇ ಬಿ ನಮ್ಮ ಆಪೋಸಿಟ್ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ನಂಬಲ್ಲ, ಮೋಸ್ಟ್ಲಿ ಗೂಗಲ್ನ ನಂಬತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಗೂಗಲಲ್ಲಿ ಯಾರೋ ಒಬ್ರು ರಿವ್ಯೂಸ್ ಹಾಕಿದ್ರು, ಅವರನ್ನ ನಂಬುವಂತಹ ವಾತಾವರಣದಲ್ಲಿ ನಾವು ಇವತ್ತು ಬದುಕ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಬಹಳಷ್ಟು ಸರಿ ಈ ತರ ಪ್ರಶ್ನೆಗಳನ್ನ ಕೇಳ್ತಾರೆ, ನಾನು ನಿಮ್ಮ ಹತ್ರ ಯಾಕೆ ಬಂದು ಬಿಸ್ನೆಸ್ ಮಾಡಬೇಕು? ಅದಕ್ಕೆ ನಾನು ಫಸ್ಟ್ ಹೇಳ್ತೀನಿ, ಸರ್, ಯಾವುದೇ ವ್ಯಕ್ತಿ ಬರಲಿ, ನಿಮ್ಮಲ್ಲಿ ಯಾವುದೇ ಬ್ಯಾಂಕಿಂಗ್ ಪರ್ಸನ್ ಅಥವಾ ಮತ್ತೊಬ್ಬ ಮತ್ತೊಬ್ಬ ಬರಲಿ, ಫಸ್ಟ್ ನಮ್ಮ ಡಿಸ್ಅಡ್ವಾಂಟೇಜ್ ಅನ್ನ ಹೇಳ್ಬಿಡೋಣ, ಆಮೇಲೆ ಬೇಕಾದ್ರೆ ಅಡ್ವಾಂಟೇಜ್ ಹೇಳೋಣ ಅಂತಾನೆ ಅವ್ರಿಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ಮೋಸ್ಟ್ ಆಫ್ the time ಆ ಥರ ಏನೋ ಆಪ್ಷನ್ಸ್ ಬಂದಾಗ.
ಪರಿಚಯ ಒಂದು ಆಕ್ಸಿಡೆಂಟಲ್ ಅಂತ ಹೇಳ್ಬೋದು. ನಮ್ಮ ಸದಾಶಿವನಗರ್ ಕ್ಲಬ್ಬಲ್ಲಿ ಒಂದ್ಸರಿ ಹೂಡಿಕೆದಾರರ ಇದನ್ನು ಇನ್ವೆಸ್ಟ್ಮೆಂಟ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರು. ಆವಾಗ ಪರಿಚಯ ಆಯಿತು. ಆವಾಗ ಹೀಗೆ ಅದು ಗೆಳೆತನ ಬೆಳೆದು ನಮಗೆ ನಾವು ಬರೀ ಫ್ಯಾಕ್ಟ್ರಿ ಇದರಲ್ಲಿ ಇಂಡಸ್ಟ್ರಿ ಇದರಲ್ಲಿ ಇದ್ದವರು, ಬೆಳಗ್ಗೆ ಹೋದರೆ ರಾತ್ರಿ ಆಗೋದು ಮನೆಗೆ. ಹೀಗಾಗಿ ನಮಗೆ ಔಟ್ಸೈಡ್ ಅವೇರ್ನೆಸ್ಸು, ಈ ಬೇರೆ ಥರ ಯೋಚನೆ ಮಾಡೋ ಇವೆಲ್ಲ ಭಾಳ ಕಮ್ಮಿ ಇತ್ತು. ಬರೀ ಬ್ಯಾಂಕಲ್ಲಿ ಎಫ್ ಡಿ ಇಟ್ಬಿಡೋದು, ಅದು ಮಾಡಿದ್ರೆ ಏನು ಬಡ್ಡಿ ಬರುತ್ತೋ ಅದರಲ್ಲಿ ನಾವು ಮ್ಯಾನೇಜ್ ಮಾಡ್ಕೋಬೋದು ಅನ್ನೋ ಥಿಂಕಿಂಗ್ ಇತ್ತು. ಇವ್ರ ಜೊತೆ ಮಾತುಕತೆ ಆಡಿದಾಗ ಅನ್ನಿಸ್ತು, ಓ ಬೇಕಾದಷ್ಟು ದಾರಿಗಳಿದೆ, ಬರೀ ಎಫ್ ಡಿ ಒಂದೇ ಅಲ್ಲ, ಅದು ಅಲ್ಲದೆ ಗ್ರ್ಯಾಜುವಲ್ ಆಗಿ ಎಫ್ ಡಿನೂ ಇಂಟ್ರೆಸ್ಟ್ ರೇಟ್ ಎಲ್ಲ ಕಮ್ಮಿನೂ ಮಾಡಿದ್ರು. ಹಾಗಾಗಿ ಇವರು ಬೇರೆ ಥರದಲ್ಲಿ ನೀವು ಹೂಡಿಕೆ ಮಾಡಿದ್ರೆ ನಿಮಗಿನ್ನೂ ಬೆಟರ್ ರಿಟರ್ನ್ಸ್ ಬರುತ್ತೆ ಅಂತೆಲ್ಲ ಹೇಳಿ ಇದು ಮಾಡಿದ್ರು, ತಿಳುವಳಿಕೆ. ಹಾಗಾಗಿ ನಾನು ಅದರ ಬಗ್ಗೆ ಯೋಚನೆ ಮಾಡಿ ಅವ್ರ ಮೂಲಕನೇ ಸಾಕಷ್ಟು ಸಲಹೆ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿದೆ.
ಆ ವಿಶ್ವಗುರುನೇ ಇವ್ರಿಗೆ ಆಶೀರ್ವಾದ ಅನ್ಸುತ್ತೆ. ಅವ್ರ ಹೆಸರು ಕೂಡ ಬಸವರಾಜ್ ಅವರು. ವಿಶ್ವಗುರು ಬಸವಣ್ಣ ಇಷ್ಟೆಲ್ಲ ಇವ್ರ ಆಶೀರ್ವಾದ ಇರ್ಬೇಕಾದ್ರೆ ಇವ್ರು ಮುಂದಿನದಲ್ಲಿ ಅಂಬಾನಿ ತರ ಆಗೋದು ಏನು ಇದೇ ಇಲ್ಲ. ರಿಲಯನ್ಸ್ ರಿಲಯನ್ಸ್ ಕಂಪನಿ ಎಷ್ಟಿದೆಯೋ ಅಷ್ಟು ಇದರಲ್ಲಿ ವಿಶ್ವಗುರು ಆಗ್ಬೇಕಂತ ನನ್ನ ದೊಡ್ಡ ಆಸೆ ಇದೆ. ಅದು ನಿಮಗೆ ನೆರವೇರಲಿ, ಬಸವಣ್ಣನವರ ಆಶೀರ್ವಾದ ಸಿಗಲಿ ಅಂತ ನಾನು ಕೋರ್ತಾ ಇದ್ದೀನಿ. ಮೊದಲಿಗೆ ನನ್ನ ಬಸವಣ್ಣನವರಿಗೆ ಪಾದಗಳು ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಒಂದು ಕಿರಣ್ ಸಾಮರ್ ಅವರಿಗೆ ಮತ್ತೆ ಗಣ್ಯರಿಗೆ ಪಾದಗಳಿಗೂ ನಮಸ್ಕರಿಸ್ತಾ ಇದ್ದೀನಿ. ಮತ್ತೆ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರಿಗೂ ಆತ್ಮೀಯರಿಗೂ ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಯಲಹಂಕದಲ್ಲಿ ಮೊದಲನೇ ಇದು ಅನ್ಸುತ್ತೆ ಅಲ್ಲ ಸರ್, ಮೊದಲನೇ. ಹಾಗಾಗಿ ಇಂಥ ದೊಡ್ಡವರ ವೇದಿಕೆಯಲ್ಲಿ ಹಂಚ್ಕೊಂಡಿರೋದಕ್ಕೆ ನನಗೂ ಸ್ವಲ್ಪ ಭಯನೂ ಪ್ಲಸ್ ಇದೆ. ಯಾಕಂದ್ರೆ ಏನು ಮಾತಾಡ್ತೀನಿ ಅನ್ನೋದು ಇದರಲ್ಲಿ ದೊಡ್ಡವರು ಇದ್ದಾರೆ, ಇವರ ಮುಂದೆ ನಾನು ಏನು ಮಾತಾಡ್ಬೇಕಂದ್ರೆ ನಂಗೆ ಗೊತ್ತಾಗ್ತಾ ಇಲ್ಲ. ಆದರೂ ದೊಡ್ಡ ಕ್ಷಮೆ ಕೇಳ್ತೀನಿ ಮುಂಚೆನೆ, ಏನಾದರೂ ತಪ್ಪಿದ್ದಲ್ಲಿ ತಮ್ಮಲ್ಲಿ ಕ್ಷಮೆ ಕೇಳ್ಕೊಂತೀನಿ. ಬಸವರಾಜ್ ಸರ್ ಅವರಿಗೆ ಒಳ್ಳೇದಾಗಲಿ. ಆಮೇಲೆ ತಮ್ಮ ಬದುಕು ತಾವು ರೂಪಿಸ್ಕೊಳ್ಳೋದಕ್ಕೆ ಇದು ದೊಡ್ಡ ವೇದಿಕೆ ಮತ್ತೆ ಇನ್ವೆಸ್ಟ್ಮೆಂಟ್ ಆಗೋದು ಬಹಳ ಒಳ್ಳೆಯದು. ನಾವೇನಾದರೂ ಒಂದು ರೂಪಾಯಿ ಸಂಪಾದನೆ ಮಾಡ್ತಂದ್ರೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಾಲ್ಕು ಕಣಿ ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ ನಾವು ಹೂಡಿಕೆಯಲ್ಲಿ ತೊಡಗಿಸ್ಕೊಂಡ್ರೆ ಮುಂದಿನ ದಿನದಲ್ಲಿ ನಮಗೆ ಒಳ್ಳೆ ಅದು ಅನ್ನೋದೆಷ್ಟು ನಾವು ನಂಬಿಕೆ ಇಟ್ಟಿರ್ತೀವೋ ಅದೇ ಥರನ ಈ ಇನ್ವೆಸ್ಟ್ಮೆಂಟ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಇಟ್ಟರು ಮುಂದೊಂದು ದಿನ ನಮಗೆ ಅದು ಕೈ ಹಿಡಿತದೆ.
Fix deposit, share market, ಈ ಮೊಬೈಲ್ ಆ್ಯಪ್, ವೆಬ್ಸೈಟ್ ಹಾಗೂ ವಿಶ್ವಗುರು ಎಂಟರ್ಪ್ರೈಸಸ್ ಡಾಟ್ ಕಾಮ್ ಪ್ಲೇಸ್ಟೋರ್ನಿಂದ ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಮಾಡಿಕೊಂಡು ಇದರ ಸೇವೆಯನ್ನು ನೀವು ಪಡಿಬೋದು.